ಬೇಡಪ್ಪ, ಆಯಿತು. ಇವತ್ತು ಬೆಂಗಳೂರಿನಲ್ಲಿ ಕೆರೆಗಳು ಕಣ್ಮರೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳ ಅಭಿವೃದ್ಧಿಯನ್ನು ಈಗಾಗಲೇ ಪ್ರಾರಂಭವನ್ನು ಮಾಡಿದ್ದೀವಿ. ಮುಂದುವರಿದ ಭಾಗವಾಗಿ ಅಟ್ಟೂರು ಕೆರೆಗೆ ಇನ್ನೂ ಕೂಡ ಅನುದಾನದ ಕೊರತೆ ಇತ್ತು. ಮತ್ತೆ ಒಂದೂವರೆ ಕೋಟಿ ರೂಪಾಯಿ ಅನುದಾನವನ್ನು ಸ್ಯಾಂಕ್ಷನ್ ಮಾಡಿ ಇವತ್ತು ಅದಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಅಂದರೆ ಯಾಕಂದರೆ ಕೆರೆಯಲ್ಲಿ ಸಾಕಷ್ಟು ಇದು ಸಸ್ಯಗಳು, ಬೇರೆ ಬೇರೆ ಕಳೆಗಳೆಲ್ಲ ಕೂಡ ಬೆಳೆದಿದೆ. ಮೊದಲನೇದಾಗಿ ಅದನ್ನು ತೆರವು ಮಾಡಿ ಸ್ವಲ್ಪ ನೀರು ಇನ್ನೂ ವಿಶಾಲವಾಗಿ ನಿಲ್ತಕ್ಕಂಥ, ಸ್ವಚ್ಛವಾಗಿರ್ತಕ್ಕಂಥ ಒಂದು ಕೆಲಸವನ್ನು, ಮತ್ತು ಇನ್ನು ಉಳಿಕೆ ಸಣ್ಣ ಪುಟ್ಟ ಕೆಲಸಗಳೇನಿದೆಯೋ ಅದನ್ನು ನಮ್ಮ ಇಂಜಿನಿಯರ್ಸು ಮತ್ತು ಈ ಭಾಗದ ನಮ್ಮ ಮುಖಂಡರ ಜೊತೆಯಲ್ಲಿ ಕೂತ್ಕೊಂಡು ಇನ್ನೇನು ಕೆಲಸಗಳು ಆಗಬೇಕಾಗಿದೆ ಅನ್ನೋದನ್ನು, ಅನುದಾನದ ಮತ್ತೆ ಕೊರತೆ ಆಯಿತು ಅಂದರೆ ಮುಂದಿನ ದಿನಗಳಲ್ಲಿ ಕೆರೆಯನ್ನು ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಈಗ ತಾವು ನೋಡಿರ್ಬೋದು, ಕೆರೆ ಎಲ್ಲ ಅದ್ಭುತವಾಗಿ ಸಂರಕ್ಷಣೆ ಮಾಡಿರ್ತಕ್ಕಂಥದ್ದು, ನಾಗರಿಕರು ಕೂಡ ಅದಕ್ಕೆ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡವ್ರೆ. ಜೊತೆಯಲ್ಲಿ ಯಲಹಂಕ ಕೆರೆಗೂ ಕೂಡ ಮೂರು ಕೋಟಿ ಅನುದಾನ ಮಂಜೂರಾಗಿದೆ. ಅದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಪೂಜೆಯನ್ನು ಮಾಡಿ ಆ ಕಾಮಗಾರಿಗಳನ್ನು ಕೂಡ ನಾವು ಪ್ರಾರಂಭ ಮಾಡ್ತೀವಿ. ಇದು ಇವತ್ತೇನು ನೂರ ಹತ್ತು ಹಳ್ಳಿಗಳಿಗೆ ಒಳಚರಂಡಿ ಒಂದು ಪೈಪ್ಲೈನನ್ನು ಹಾಕಿದ್ವಿ ಅಟ್ಟೂರು ಈ ಭಾಗದಲ್ಲಿ, ಮತ್ತು ಈಗ ಇನ್ನೂ ಹೊಸದಾಗಿ ಒಳಚರಂಡಿಯ ಕನೆಕ್ಷನನ್ನು ಕೊಡಬೇಕು ಬೆಟ್ಟಹಳ್ಳಿ ಆ ಭಾಗದಲ್ಲಿ. ಅದನ್ನು ಶುದ್ಧೀಕರಿಸ್ತಕ್ಕಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥ ಒಂದು ಯೂನಿಟನ್ನು ಮಾಡಬೇಕಾಯ್ತು, ಟ್ರೀಟ್ಮೆಂಟ್ ಪ್ಲ್ಯಾಂಟನ್ನು. ಅದನ್ನು ಇವತ್ತು ನಾವು ಈ ಕೆರೆಯಲ್ಲಿ ಟ್ರೀಟ್ಮೆಂಟ್ ಪ್ಲ್ಯಾಂಟು ಇನ್ನೇನು ಒಂದು ಐದಾರು ತಿಂಗಳಲ್ಲಿ ಮುಗೀತದೆ, ಅದು ಕಾರ್ಯಾರಂಭ ಮಾಡ್ತದೆ. ಅಂದರೆ ನೀರನ್ನು ಶುದ್ಧೀಕರಿಸಿ ಅದನ್ನು ಮತ್ತೆ ಕೆರೆಗೆ ಬಿಡ್ತಕ್ಕಂಥದ್ದು. ಇದರಿಂದ ಏನಾಗ್ತದೆ ಅಂದರೆ ಇವಾಗ ಕೆರೆ ಯಾವತ್ತೂ ಶಾಶ್ವತವಾಗಿ ಒಣಗೋದಿಲ್ಲ, ಯಾವಾಗಲೂ ಕೂಡ ನೀರು ತುಂಬಿರ್ತದೆ. ಈ ಹೆಚ್ಚುವರಿ ನೀರು ಪುಟ್ಟೇನಹಳ್ಳಿ ಕೆರೆಗೆ ಹೋಗಿ ಪುಟ್ಟೇನಹಳ್ಳಿಯಿಂದ ಮತ್ತು ಯಲಹಂಕ ಕೆರೆಗೆ ಹೋಗ್ತದೆ. ಸೊ ಈ ಭಾಗದ ಎಲ್ಲ ಕೆರೆಗಳು ಕೂಡ ಸಮೃದ್ಧವಾಗಿರ್ತಕ್ಕಂಥ ಒಂದು ಕಾಮಗಾರಿ ಅದು. ಸೊ ಅದು ಇನ್ನೇನು ಲೋಕಾರ್ಪಣೆ ಕೂಡ ಆಗ್ತದೆ. ಇನ್ನು.